ನಮಸ್ತೆ ಕರ್ನಾಡು. ಇವತ್ತಿನ ವಿಡಿಯೋ ಏನು ಅಂದರೆ, ಇವತ್ತು ನಮ್ಮ ಡ್ರ್ಯಾಗನ್ಗೆ ನಾಲ್ಕು ಟೈರ್ಗೂ ಇಟ್ಟಿಗೆ ಇಟ್ಟು ಯಾವ ಗೇರಲ್ಲಿ ಹತ್ತುತ್ತೆ ಅಂತ ಪಿಕಪ್ ಟೆಸ್ಟ್ ಮಾಡೋಣ ಅಂತಿದ್ದೀವಿ. ಬನ್ನಿ ನೋಡೋಣ ಹೇಗೆ ಹೇಗಿರುತ್ತೆ ಅಂತ. ಒಬ್ಬ ಎರಡು ಇಟ್ಟಿಗೆ.
ಅದೇ ವಿಡಿಯೋ ಮಾಡ್ತಿದ್ಯಾ ಮಾವಡಲ್ಲಿ ಇವಾಗ ತಡಿ ಇಡತ್ತದ.
ಎಲ್ಲಿ ಯಾಕೆ ನಗ್ತೀಯಪ್ಪ?
ನಾವ್ ಒಳ್ಳೆ ನಿಂಬೆಹಣ್ಣು ಇಟ್ಟಂಗೆ ಇಡ್ತದೆ, ಇಟ್ಕೊಂಡೇನ.
ನಿಂಬೆಹಣ್ಣು ಅವೇನು ಪಚ್ಚಡಿ ಆಗ್ಬೋದು ಈಗ.
ನಿಂಬೆಹಣ್ಣು ಇದಾವ ಅವು. ಹ್ಞೂ ಅಂದ್ರೆ ಪಚಡಿ ಆದ್ರೆ ಅಂಟು.
I gear fourth I gear fourth ಆಗತ್ತಿಲ್ಲ. ಈಗ I third test ಮಾಡೋಣ ಅಂತಿದ್ವಿ. ನ್ಯೂಟ್ ಮಾಡೋ ಹುಡುಗ, ಒಂದು ಮಾಡು ಸಾಕು. ಇವಾಗ ಏನು ಮಾಡ್ತೀವಿ ಅಂದರೆ, ಈ ಗಾಡಿ ಮುಂದ್ಲ ಗಾಲಿ ಮೇಲೆ ಈ ಗಾಡಿ ಹತ್ಸೋಣ ಅಂತಿದ್ದೀವಿ. ಆಫ್ ಮಾಡು.
ಹ್ಯಾಂಡ್ ಬ್ರೇಕ್ ಏನಾರು ಹಾಕೋಣ ಅದ್ರದ?
ಹ್ಞೂ ಹೆಂಗೆ ಮಾಡ್ತೀವಿ ನೋಡು, ಯಾರನ್ನ ಕೇಳ್ಕೊಂಬತ್ತೀನಿ ಕೇಳ್ಕೊಂಬ.
ಏ ಹಂಗಲ್ರಿ, ಮತ್ತೆ ರಿವರ್ಸ್ ಅದ ಗಾಡಿ.
ತುಳಿ ಇನ್ನೊಂದ್ಸತಿ ಇದು ನಾಲ್ಕಲ್ಲ ಲಾಕ್ ಹಾಕೋ. ಥೂ ಥೂ, ಈ ಹುಡುಗಂತರು
ಸರಿ ಅನ್ರಿ.
ಏನು ಸತಿ ತುಳಿ ಬಿಡು, ನಿನ್ನ ಕೈಗಾಲ. ಇದೇನಾರು ಅಟಿ ಇರ್ಬೋದೇನಪ್ಪ? ಅಟಿ ಇತ್ತ ಇದು? ಹಾಂ
ಹೆಚ್ಚು ನೋಡ್ಬೇಕು.
ನೋಡೋಣ ತಡಿ.
ಫಸ್ಟ್ ಒಂದು ಟ್ರೈ ಮಾಡ.
ಕೀ ಯಾರು ಕೊಡ್ಬೇಕು?
ಗಾಡಿಗೆ ಬಿಟ್ಟು
खत्म, bye bye, tata, good bye, गया।
ಓ
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಾ ಇಂಥ ಬದುಕು ಮಾಡ್ಕೊಂತಿ ಹುಡುಗ.
ಆಗಿದ್ದಾಗೈತು, ಮುಚ್ಚಲೆ ಬಾಯ್ಲಿ.
ಎಂಡ್ಸ್ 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 ಕಟ್ ಆಗೈತೆ. ಪತಾಲ್ ಪತಾಲ್
ಬದಲು ಏ ಮಮ್ಮ, ಅದು ಇದೇ ಕಟ್ಟಾಗಿದೆ ಕರೆಕ್ಟ್.
ಏನು ಹೇಳು, ಎಂಡ್ಸ್ ಕಟ್ ಆಯ್ತು ಕಣ,
ಹ್ಮ್ ಅದೇ ಎಣ್ಸೆ.
ಹೊಸದು ಹಾಕ್ಸಂಬಿಡು, ಏನಾಗ್ಬೇಕಾಯ್ತು?
ದುರ್ಗದ ಹುಲಿದು ಎಂಡ್ಸ್ ಕಟ್ಟಾಗೈತೆ. ರೆಡ್ಡಿ ಹುಲಿ, ದುರ್ಗದ ಹುಲಿ ಇದೇ ಮಾಡಿದ್ದದ್ನ ಡ್ರ್ಯಾಗನ್.
ಎಂಡ್ಸ್ ಕಟ್ಟಾಗ ಹೆಂಗೆ ಮಾಡ್ಬಿಡ್ತಾರ. ಮುಂದೆ ಟೈರ್ ಮೇಲೆ ಹತ್ಸೋಣ ಅಂತ ಹೋದ್ವಿ, ಎಂಡ್ಸ ಕಟ್ಟಾತು.
ಇವಾಗ ಮುಂದ್ಲ ಟೈರ್ ಮೇಲೆ ಹತ್ಸಲ್ ನಾವು ಇಪ್ಪಟ್ಟಿಂದ.
ಹೆಂಗಿತ್ತು ಹೆಂಗಾಗೋತು ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು.
ಪ್ರಾಬ್ಲಮ್
ತಿರುವಲ್ಲ ಮಜಾ ಮುಂದೆ ಗಾಡಿ ತಿರುತ್ತೆ ಹಿಂಗೆ ತಿರುವ, ಹಂಗೆ ಹಂಗೆ ತಿರುವಲ್ಲ ಬೊಬ್ಬಾ.
ಹತ್ತ ಹಿಂಗೆ ಹಿಂಗೆ ತಿರು ನೋಡ, ಎಣ್ಸ್ಗಟ್ಟ ಎಣ್ಸ್ಗಟ್ಟ ಇರೋದಕ್ಕೆ ಹಂಗೆ ಬರುತ್ತೆ ಅದು.
ಇದು ಭಾರಿ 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 ಕೆಲಸ ಬಿಡೋದು. ಆ ಕಡೆದು ಹೆಂಗೈತೆ ಹಂಗೆ ತಿರುಬೇಕಪ್ಪ ಸಿದ್ಲಿಂಗ.
ಏಯ್ ಆ ಕಡೆ ತಿರುಗ್ದಂಗೆ ತಿರ್ಗಕ್ ಬರುತ್ತೆ.
ಅಲ್ಲ ನೀ ಸ್ಟಾರ್ಟ್ ಮಾಡಿಲ್ಲ ಅದನ್ನ ಸ್ಟಾರ್ಟ್ ಮಾಡಿ ಸ್ಟ್ರೈಟ್ ಮಾಡಿದ್ನ.
ಹ್ಮ್ ಎಲ್ಲಿ ಇದ್ರಾಗ ಐತೆ.
ಹ್ಞೂ ತಗೋ. ಈ ಕಡೆದು ಹೊಸದು ಎಂಡ್ಸು, ಈ ಕಡೆದು ಇದು ಹೊಸದು, ಆ ಕಡೆದು ಹಳೇದು.
ಹ್ಮ್ ಹಳೇದೇನು
ಹ್ಞೂ ಆ ಕಡೆ ಸ್ಟ್ರೈಟ್ ಮಾಡೋದನ್ನ ಟೈರ್
ವೇಟ್ ಮಾಡಿ.
ಸ್ಟ್ರೈಟ್ ಆತಾ? ಸ್ಟ್ರೈಟ್ ಮಾಡಲು ಓಡು, ಆಫ್ ಮಾಡು. ಹೆಂಗಂತ ಲಟ್ ಅಂತ ಒಂದ್ಸತಿ.
ಏಯ್ ಅದು ಸ್ಟ್ರೆಂತ್
ಸ್ಟ್ರೆಂತ್ ಅಲ್ಲ, ಆ ಗಾಡಿ ಹಾಕ್ಯಂದ್ ಆ ಗಾಡಿ ಹಾಕಿ ಆ ಗಾಡಿ ಹಾಕ್ಯಂದ್ ದಬ್ಬಿರಿ ನೇಮ್ ಮಾಡ್ತದ ಪಾಪ.
ಡ್ರ್ಯಾಗನ್ ಡ್ರ್ಯಾಗನ್ ಸ್ಟ್ರೆಂತ್ ಹೇಳಿದ್ದು. ಇವಾಗ ಅದಕ್ಕೊಂದು ಫೇಕಿಗೆ ತರಗಿಲ್ಲ ಹಾಕಂದ್ರೆ
ಹ್ಞೂ ಫೆವಿಕ್ವಿಕ್ ಹಾಕಿ ಅಂಟು ಬಿಡುತ್ತದು.
ಎಮ್ ಸಿಲ್ ತರಗಪ್ಪ ಹಾಕಿ.
ಒಂದು ಎಂಡ್ಸ್ ತರಬೇಕು. ಭಾಳ ದಿನದ ಅನಂತರ ಕಟ್ಟಾಗೈತೆ ಅಂದ್ರೆ ಇದೆ, ಮತ್ತೇನು ಕಟ್ಟಾಗಿಲ್ಲ ಇದ್ರಾಗೆ.
ಸಣ್ಣ ಪುಟ್ಟ ನಟ್ಟು ಬೋಲ್ಟ್ ಹೋಯ್ತು, ಇವತ್ತು ಎಣ್ಸೆ ಕಟ್ಟಾಯ್ತು.
ಇವತ್ತು ಎಂಡ್ಸೆ ಕಟ್ಟಾಯ್ತು,
ಯಾರ ಸಹಕಾರಿಗಳು ಇದ್ರೆ ಎಣ್ಸ ಹಾಕೊಡು.
ಎಟ್ಟೆ ಹೊಡಿಯೋಕಿಲ್ಲ ನಿನ್ನ. ಎಲ್ಲ ಪೂರ್ತಿ ಕೆಸರಾಗ್ಬಿಟ್ಟು ತೊಳಿಬೇಕು.
ಎಣ್ಸ್ ಕಟ್ಟಾದ ಕೆಸರು ನೆನಪಾಯ್ತು ನಿನಗೆ.
ಹ್ಞೂ ಇದು ನೋಡಿ ಹೆಂಗಾಯ್ತು, ಇದ್ರ ಡಿಸ್ಕ್ ಎಲ್ಲ ಬೆಂಡಾಗಿದ್ದಾವೆ.
ಯಾರಾದ್ರೂ ಸೆಕೆಂಡ್ ಟೈಮ್ ತಾನಾರು ಇದ್ರೆ ಬರ್ಬೇಡ್ರಿ.
ಇದಕ್ಕೊಂದು ಸಿಸ್ಟಮ್ ಮಾಡಿಸ್ಬೇಕು ನಮಗೆ,
ಸಿಸ್ಟಮ್ ಅದೇ ಮಾಡಿಸ್ನಿ ಅಂತಿದ್ದಾರೆ, ಮಾಡಿಸೋದಕ್ಕೆ
ಮಾಡಿಸ್ಬೇಕು ಬಾಕ್ಸ್ ಒಂದು ಮಾಡ್ಸೋದು.
ಎರಡು ಬಾಕ್ಸ್ ಕಟ್ ಸಾಕು ಆ ಕಡೆ ಈ ಕಡೆ.
ಏ ಹಂಗಲ್ಲ, ಆನಾಡಿ ಆರಿಸಿದ್ರು ಏನಾಗಲಿಲ್ಲ.
ಏನಾಗ್ಲಿಲ್ಲ ಇವತ್ತು, ಬರೀ ಹತ್ಸಕ್ ಹೋಗಿ ಹಾಫ್ ಆಯ್ತು ಗಾಡಿನೇ ಎಂಟ್ಸ್ ಕಟ್ಟಾಯ್ತು.
ಬರ್ರಿ, ಇವತ್ತು ರೂಪಾಗಿ ಎಣಿಸ್ತಾರ ನಾನು.
ಟ್ರ್ಯಾಕ್ಟರ್ ಮೇಲೆ ಡ್ರ್ಯಾಗನ್ದು ಫ್ರಂಟ್ ಟೈರ್ ಹತ್ಸೋಣ ಅಂತ ಹೋದ್ವಿ. ಟೈರ್ನಲ್ಲಿ ಹತ್ಸೋಕೆ ಹೋದಾಗ ಎಂಡ್ಸ್ ಕಟ್ ಆಯಿತು, ಸೊ ಹತ್ಸೋಕ್ಕಾಗಲಿಲ್ಲ. ಹಾಗೆ ಡ್ರ್ಯಾಗನ್ನು ಯಾವ ಗೇರಲ್ಲಿ ಹತ್ತುತ್ತೆ, ಇಟ್ಟಿಗೆ ಹತ್ತುತ್ತೆ ಅಂತ ಪಿಕಪ್ ಟೆಸ್ಟ್ ಮಾಡಿದ್ವಿ. ತರ್ಡ್ರಲ್ಲಿ ಹತ್ತು ತರ್ಡ್ರಲ್ಲಿ ಹತ್ತಿತ್ತು, ಫೋರ್ತಲ್ಲಿ ಹತ್ತಲಿಲ್ಲ. ಹಾಗೆ ಇಟ್ಟಿಗೆ ಎಲ್ಲ ಹೊಡ್ಕೊಂಡು ಹೋದು, ಸೊ ಅದಕ್ಕೆ ಅಷ್ಟಕ್ಕೆ ಸುಮ್ಮನಾದ್ವಿ. ಈ ಗಾಡಿದು ಎಂಡ್ಸ್ ಟೈರ್ ಮೇಲೆ ಹತ್ಸೋಕೆ ಹೋದಾಗ ಎಂಡ್ಸ್ ಕಟ್ ಆಯಿತು. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಹಾಕಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Tata, bye bye, take care.